ಬಾರ್,ಡಾಬಾ ಹೋಟೆಲ್ಗಳಲ್ಲಿ ಭದ್ರತೆಯ ಹಿತದೃಷ್ಟಿಯಿಂದ ಸಿಸಿ ಕ್ಯಾಮೆರಾಗಳು ಅಳವಡಿಸುವಂತೆ ಸಿಐ ಶಿವರಾಜ್ ಸೂಚನೆ. ಚಿಂತಾಮಣಿ ಗ್ರಾಮಾಂತರ ಠಾಣಾ ವ್ಯಾಪ್ತಿಗೆ ಒಳಪಡುವ ಬಾರ್,ಡಾಬಾ, ರೆಸ್ಟೋರೆಂಟ್, ಹೋಟೆಲ್ಗಳಲ್ಲಿ ಭದ್ರತೆಯ ಹಿತದೃಷ್ಟಿಯಿಂದ ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸುವಂತೆ ಮಾಲೀಕರಿಗೆ ಗ್ರಾಮಾಂತರ ಠಾಣೆಯ ನೂತನ ಸರ್ಕಲ್ ಇನ್ಸ್ಪೆಕ್ಟರ್ ಎಸ್ ಶಿವರಾಜ್ ರವರು ಸೂಚನೆಯನ್ನ ನೀಡಿದರು. ಬುಧವಾರದಂದು ಚಿಂತಾಮಣಿಯ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ನೂತನವಾಗಿ ಪದಗ್ರಹಣ ಸ್ವೀಕರಿಸಿರುವ ಸರ್ಕಲ್ ಇನ್ಸ್ಪೆಕ್ಟರ್ ಎಸ್ ಶಿವರಾಜ್ ರವರು ಎಲ್ಲಾ ಬಾರ್,ಡಾಬಾ, ರೆಸ್ಟೋರೆಂಟ್ ಮಾಲೀಕರ ಸಭೆ ಕರೆದು ಮಾತನಾಡಿದವರು, ಗ್ರಾಮಾಂತರ ವ್ಯಾಪ್ತಿಯಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಭದ್ರತೆಯ ಹಿತದೃಷ್ಟಿಯಿಂದ ಬಾರ್ಗಳಲ್ಲಿ ಕಳ್ಳತನ ಆಗದ ಹಾಗೆ ಅಹಿತಕರ ಘಟನೆಗಳು ನಡೆದ ಸಂದರ್ಭದಲ್ಲಿ ಮಾಹಿತಿಗಾಗಿ ಸಿಸಿ ಕ್ಯಾಮೆರಾ ಬಾರ್ ಒಳಗೂ ಹೊರಗೂ ಮತ್ತು ರಸ್ತೆಗೆ ಇರಬೇಕು. ಎಂಎಸ್ಐಎಲ್ಗಳಲ್ಲಿ ಗ್ರಾಹಕರು ಕುಡಿಯುವ ವ್ಯವಸ್ಥೆಗೆ ಅವಕಾಶವಿಲ್ಲ. ಒಂದು ವೇಳೆ ಆ ರೀತಿ ಮಾಲೀಕರು ಅವಕಾಶ ನೀಡಿದರೆ ಕಾನೂನು ರೀತಿ ಕ್ರಮ ಕೈಗೊಳ್ಳಲಾಗುವುದು. ಬಾರ್, ರೆಸ್ಟೋರೆಂಟ್ಗಳಲ್ಲಿ ಕೆಲಸ ಮಾಡುವವರ ಆಧಾರ್ ಕಾರ್ಡ್ ಸಮೇತ ಸಂಪೂರ್ಣ ಮಾಹಿತಿಯನ್ನು ನಿಮ್ಮ ದಾಖಲಾತಿ ಪುಸ್ತಕದಲ್ಲಿ ನಮೂದಿಸಿರಬೇಕು. ಕಾರಣ ಬೇರೆ ಕಡೆಗಳಲ್ಲಿ ಅಹಿತಕರ ಘಟನೆಗಳಲ್ಲಿ ಭಾಗಿಯಾಗಿ ಇಲ್ಲಿ ಬಂದು ಕೆಲಸಕ್ಕೆ ಸೇರಿಕೊಂಡಿರುತ್ತಾರೆ. ಹಾಗಾಗಿ ಅಂತಹವರಿಗೆ ಮಾಲೀಕರು ಅವಕಾಶ ನೀಡಬಾರದು. ಚಿಂತಾಮಣಿ ಗ್ರಾಮಾಂತರ ವ್ಯಾಪ್ತಿಯಲ್ಲಿ 9 ಬಾರ್ಗಳು, 4 ಡಾಬಾ ಸೇರಿದಂತೆ ಒಂದು ರೆಸಾರ್ಟ್ ಇದ್ದು, ಅವುಗಳಲ್ಲಿ ಮಹಿಳೆಯರು ಯಾರಾದರೂ ಕೆಲಸ ನಿರ್ವಹಿಸುತ್ತಿದ್ದರೆ ಸೂಕ್ತ ಭದ್ರತೆ ನೀಡಬೇಕು. ಕೆಲಸ ನಿರ್ವಹಿಸಿರುವ ಮಹಿಳೆಯರ ಮೇಲೆ ಯಾವುದೇ ಕಾರಣಕ್ಕೂ ದೌರ್ಜನ್ಯಗಳು ನಡೆಯದಂತೆ ನೋಡಿಕೊಳ್ಳಬೇಕು. ಬಾರ್ ಒಳಗೆ ಅಥವಾ ಸಮೀಪದಲ್ಲಿ ಅಹಿತಕರ ಘಟನೆಗಳು ನಡೆಯುವ ಸಂದರ್ಭಗಳು ಕಂಡು ಬಂದಲ್ಲಿ ಕೂಡಲೇ 112ಗೆ ಕರೆ ಮಾಡಿ ಅಥವಾ ಪೊಲೀಸ್ ಠಾಣೆಗೆ ಕರೆ ಮಾಡಿ ಮಾಹಿತಿ ತಿಳಿಸಬೇಕೆಂದು ಮಾಲೀಕರಿಗೆ ಸೂಚನೆಯನ್ನ ನೀಡಿದರು. ಇನ್ನು ಚುನಾವಣೆ ಹತ್ತಿರ ಬರುತ್ತಿರುವುದರಿಂದ ಯಾವುದೇ ಕಾರಣಕ್ಕೂ ಅನಧಿಕೃತವಾಗಿ ಮದ್ಯ ಮಾರಾಟ ಮಾಡುವುದು ಕಂಡು ಬಂದಲ್ಲಿ ಕಾನೂನು ರೀತಿಯಲ್ಲಿ ಸೂಕ್ತ ಕ್ರಮ ಕೈಗೊಳ್ಳುತ್ತೇವೆಂದು ತಿಳಿಸಿದರು.
ನೆಕ್ಸ್ಟ್ ಯಾವುದು?
ಕೈವಾರ.
ಈಗ ಕೋಲಾರ ಇರ್ಬೋದು, ಇದಿರ್ಬೋದು, ಪಾಪ ಕ್ಯಾಶಿಯರ್ನ 10 ರೂಪಾಯಿ 20 ರೂಪಾಯಿ ಇದಕ್ಕೋಸ್ಕರವಾಗಿ ಚುಚ್ಚು ಸಾಯಿಸಿರೋದಂಥದ್ದು ನಿಮಗೂ ಗೊತ್ತಿದೆ. ಒಂದು ಜೀವನದ ಬೆಲೆ 100 ರೂಪಾಯಿ ಆಗೋದು ಬೇಡ, ಇನ್ನೇ ಒಂದು 5-6 ಸಾವಿರ ರೂಪಾಯಿ ಖರ್ಚಾದರೆ ಹೆಚ್ಚು. 3,000 ಒಳ್ಳೆ ಹೈ ಡೆಫಿನೇಷನ್ ಕ್ಯಾಮ್ರಾ ಬರುತ್ತೆ ಅನ್ನೋ ಉದ್ದೇಶ ನಮಗಿಲ್ಲ. ಬಟ್ ನಿಮ್ಮ ಜೊತೆಗೆ 90% ಸೇಫ್ಟಿ ನಿಮ್ಮದೇ. ನಮಗೇನ್ರಿ ನಿಮ್ಮ ಕ್ಯಾಶಿಯರ್ ಸತ್ರು ನಮಗೇನು ಆಕೆ ನೋಡಿ ಮೊನ್ನೆ ಆ ಬಾಟ್ಲಲ್ಲಿ ಹೊಡೆದು ರಕ್ತ ಎಲ್ಲ ಚೆಲ್ಲಾಡಿದೆ. ಅಟ್ಲೀಸ್ಟ್ ನೀವು ಒಳಗಡೆ ಹಾಕ್ಕೊಂಡಿದ್ದೀರ ಕ್ಯಾಮ್ರಾ. ನಾನೇನು ಹೇಳ್ತೀನಿ, ಚಿಂತಾಮಣಿಗೊಂದು ಫೋಕಸ್ಸು, ಈ ರೋಡ್ ಒಂದು ಫೋಕಸ್ಸು. ಮುಂದೆಗಡೆ ಒಂದು ಲೈಟ್ ಪೋಲ್ ಇದೆಯಲ್ಲ, ಒಂದು ವೈರು ಕೋತಿ ಎಲ್ಲಾಡ್ತವೆ ನನಗೆ ಗೊತ್ತು, ಒಂದು ತಂತಿ ಸುಟ್ಬಿಡಿ ನೀವೆಲ್ಲ.
ಕತ್ತಿ ಸುತ್ತಬಿಟ್ಟು ನೀವು CC ಕ್ಯಾಮ್ರಾಗೂ ಪ್ರೊಟೆಕ್ಟ್ ಮಾಡ್ಬಿಟ್ಟು ಹಾಕ್ಬೇಡಿ. ಅವಾಗ ನಮಗೆ ನಿಮ್ಮಿಂದ ನಮಗೇನು ಬೇಕು? Overall employee details with their KYC.
Okay sir. ಅದು ನಾವು ಅಲ್ಲಿ ಮಾಡಿದ್ದೀವಿ ಸರ್.
ಅದನ್ನು ಫೈಲ್ ಮಾಡಿ. ನಿಮ್ಮ owner, manager with phone number, Aadhaar card.
ಹಾಂ sir.
ಮತ್ತು ಈಗ ಅಲ್ಲಿ how many ladies are working?
Total 8 ಜನ ಸರ್.
ಎಂಟೇ ಜನ.
8.
ಎಂಟು ಜನಕ್ಕೆ ಅವರು ಸೇಫ್ಟಿ ಪ್ರಿಕಾಷನ್ಸ್ ಎಲ್ಲ ಇದೆಯಾ?
ಹಾಂ ಸರ್, ಎಲ್ಲ ಇದೆ.
ಏನು ಮಾಡಿದ್ರಿ?
ಅವರಿಗೆ ನಾವು ಎಮರ್ಜೆನ್ಸಿ ನಂಬರ್ ಕೊಟ್ಟಿದ್ದೀವಿ. ಇನ್ ಕೇಸ್ any sexual harassment ಇದ್ದರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡೋದಕ್ಕೆ.
ಹ್ಞೂ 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 ಮೇನ್ ಇದೇ ಇಂಪಾರ್ಟೆಂಟ್ ಹಾಂ.
ಹಾಂ ಸರ್.
ನಿಮ್ಮಲ್ಲಿ ಯಾರು ಲೇಡೀಸ್ ಇರಲ್ಲ ಅನ್ಕೋತೀನಿ.
ಲೇಡಿ ಗಾರ್ಡ್, ಲೇಡಿ ಗಾರ್ಡ್ ಎಲ್ಲ ಇದ್ದಾರೆ ಸರ್, ಸೆಕ್ಯೂರಿಟಿ ಗಾರ್ಡ್.
ಇಲ್ಲಿ ಸಂತೋಷ ಮಾಡಿ, ಸಿಸ್ಟಮ್ಯಾಟಿಕ್ ಆಗಿ ಮಾಡಬೇಡ.